ಕಚರು ಮತ್ತೆ ನಾಲ್ಕಿನ ಅಂತ ನಮ್ಮಲ್ಲಿ ಅವ್ರಿಗೆ ನಮ್ಮ ಮುಖಾಂತರ ಒಳ್ಳೆ ಆಯುಷ್ಯ ಆಗುತ್ತೆ ಅಂತ ಮತ್ತೆ ನಮ್ಮ ಕಾರ್ಯಕರ್ತಕ್ಕಂಥ ಒಂದು ಬೂತ್ ಬೂತ್ ಮಟ್ಟದಲ್ಲಿ ಹೆಚ್ಚಿನ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಮುಕ್ತ ಭಾರತ ಮತ್ತು ನಾಲ್ಕು ಅಧ್ಯಕ್ಷ ಉತ್ತಮ ಆಗ್ತಕ್ಕಂಥದ್ದು ಕೆಲಸ ಮಾಡಿ ನಮ್ಮ ನೂತನವರು ಎಂ ಎಲ್ ಅಂತ ನಾವು ನಮಗೆ ಸರ್ಕಾರ ಅಧಿಕಾರ ಬಂದ ಮೇಲೆ ಪೊಲೀಸ್ ಅಧಿಕಾರಿಗಳ ಆದಿಯಾಗಿ ಅನೇಕ ವಾಲ್ಮೀಕಿ ಅಭಿವೃದ್ಧಿ ಅಧಿಕಾರದಲ್ಲಿ ಚಂದ್ರಶೇಖರ ಆದ್ಯಾಗಿ ಸುಮಾರು ಜನ ಮುಖಂಡರು ಸುಮಾರು ಜನ ಅಧಿಕಾರಿಗಳು ತೀರ್ಮಾನಿಸ್ತಕ್ಕಂಥವ್ರು ನಾವು ನೋಡಿದರೆ ಅವರ ಆತ್ಮಹತ್ಯೆ ಮಾಡಿದ್ದಾರೆ ಮಂತ್ರಿಗಳ ಹೆಸರುಗಳನ್ನ ಮತ್ತೆ ಈ ಹೆಸರುಗಳನ್ನ ಮತ್ತೆ ಬಿಟ್ಟು ಸತ್ತಾದಂಥ ಅವ್ರ ಮೇಲೆ ಯಾರು ನೆಪ ಇರೋದು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಣ್ಣು ಕಣ್ಣಿಗೆ ಒಂದು ಕಣ್ಣಿಗೆ ಹೆಸರು ನಕಲ್ಲಿ ಏನು ರಾಜಕೀಯ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅವರು ಕಾಂಗ್ರೆಸ್ಗಳು ಇವತ್ತು ಪ್ರಿಯಾಂಕ್ ಖರ್ಗೆ ಹೆಸರು ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾರು ನರ್ಸೋರಿದ್ದರೂ ಅವರ ಹೆಸರು ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಲಕ್ಷ್ಮಿ ಅಂಬರ್ ಅವರ ಹೆಸರು ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಯಾಕೆ ಮಾಡಲಾಗಿದೆ ಇವತ್ತು ಚಿಕ್ಕಬಳ್ಳಾಪುರ ಸುದ್ದಾಂತರು ಹೇಳಿದಾರೆ ಅವರ ಹೆಸರು ಅವರ ಕುಟುಂಬದವರು ಯಾರೋ ನಾಗೇಶ್ ಮತ್ತು ಮಂಜುನಾಥ ದೇವರ ಹೆಸರಲ್ಲಿ ಇವಾಗಲೂ ಬಾಬು ಅನ್ನೋರಿಗೆ ಅಧ್ಯಾಯ ಅವ್ರ ಮೇಲೆ ಏನು ಆಕ್ಷೇಪ ಅದನ್ನು ತಗೊಂಡು ಅದು ಬಿಟ್ಟು ಬೇಕಂತ ಉದ್ದೇಶಪೂರ್ತವಾಗಿ ಚಿಕ್ಕಬಳ್ಳಾಪುರ ಸುಧಾಕರ್ ಏನಿದ್ದಾರೆ ಸಂಸದರು ಅವ್ರನ್ನ ಡೈರೆಕ್ಟಾಗಿ ಅವ್ರನ್ನ ಫೇಸ್ ಮಾಡೋಕ್ಕಾಗಲ್ಲ ಅವ್ರನ್ನ ಎದುರಿಸೋಕ್ಕಾಗಲ್ಲ ಅವ್ರನ್ನ ಯಾವುದೇ ರೀತಿಯಲ್ಲಿ ಆ ವಂಚೆ ವಂಚಿಸ್ ಧಕ್ಕೆ ಬಂದ ರೀತಿಯಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ಉದ್ದೇಶಪೂರ್ತವಾಗಿ ಅವ್ರ ಮೇಲೆ ಕೇಸ್ ಮಾಡಿ ಪೊಲೀಸ್ ಅಧಿಕಾರಿಗಳೇ ಎಫ್ ಆರ್ನ ಬರೆದು ಅವರ ಕೈಯಲ್ಲಿ ಬಲವಂತವಾಗಿ ಸೈನ್ ಇರ್ತಕ್ಕಂಥವ್ರು ಅವ್ರ ಮನೆಯವರೇ ಇಟ್ಟಿರ್ತಕ್ಕಂಥವ್ರಿಗೆ ನಾವೆಲ್ಲ ನೋಡ್ತಕ್ಕಂಥ ಸಂದರ್ಭದಲ್ಲಿ ನಿಜಕ್ಕೂ ಸಿದ್ದರಾಮಯ್ಯವರಿಗೆ ಮತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಸರಿವಾಗಿರ್ತಕ್ಕಂಥ ಶಾಸಕರಿಗೆ ನಿಜಕ್ಕೂ ಅವ್ರ ಜನ್ಮಕ್ಕೆ ನಾಚಿಕೆ ಆಗಬೇಕು ಈ ಥರ ಅವ್ರ ಮೇಲೆ ಏನಾದರೂ ಇದ್ರೆ ಚುನಾವಣೆ ಸಂದರ್ಭದಲ್ಲಿ ನಿಂತ್ಕೊಂಡ್ರಿ ಅವ್ರಿಗೆ ಆಗಿ ಗೆಲ್ಲರಿ ಇದು ಮಾಡಿರಿ ಜನ ಎಂಥ ಜನ ಇದನ್ನು ನಿಮ್ಗೆ ಏನು ಆಶೀರ್ವಾದ ಮಾಡ್ತಾರೆ ಅದಕ್ಕೆ ತಕ್ಕಂತೆ ನಾವು ವಿರೋಧ ಪಕ್ಷದಲ್ಲಿ ಇದ್ದೀರಿ ಹೆಚ್ಚು ಸೀಟ್ಗಳು ಬರೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಸರ್ಕಾರ ಬರೋದರಲ್ಲಿ ಯಾವುದೇ ರೀತಿಯ ನನಗೆ ಗೌಡಿಲ್ಲ ನೀವು ಈ ರೀತಿ ಮಾಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ನೀವು ಮಾಡಿರ್ತಕ್ಕಂಥ ನೀವು ಮಾಡಿರ್ತಕ್ಕಂಥ ಏನೇನಿದೆ ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ಸಚಿವಾಲಯಗಳಲ್ಲಿ ಏನೇನು ಭ್ರಷ್ಟಾಚಾರ ಮಾಡಬೇಕು ಅಂತ ನಾವು ನೋಡ್ತೀವಿ ನಾವು ಮುಂದಿನ ದಿನಗಳಲ್ಲಿ ಕಾಲ ಯಾವ ರೀತಿ ಉತ್ತರ ಕೊಡಬೇಕಂತ ನೋಡ್ತೀವಿ ಇದಕ್ಕೂ ಇದನ್ನು ನೋಡ್ತಾ ಇದ್ದರೆ ಇದು ದಿನಾಂಕದಲ್ಲಿ ಈ ರೀತಿ ಒಂದು ಬಾಬು ಆತ್ಮಹತ್ಯೆ ಮಾಡುತ್ತಿದ್ದರೋದನ್ನ ರಾಜಕೀಯವಾಗಿ ಬಳಸಿದ್ದಾರೆ ಇವತ್ತು ದಲ್ತರ ಹೆಸರು ಹೇಳಿಕೊಂಡು ಇವತ್ತು ಸುಧಾಕರ್ ಅವ್ರನ್ನ ಎಫ್ಐ ಆರ್ ಮನೆ ಮಾಡಿದ್ದಾರೆ ಇವತ್ತು ದಲಿತರ ಹೆಸರು ಹೇಳೋದಕ್ಕೆ ಒಂದು ಮಾಲಾಯಿತು ಯಾಕಂದ್ರೆ ಸುಮಾರು ನಲವತ್ತೆಂಟು ಸಾವಿರ ಕೋಟಿ ಎಸ್ ಸಿ ಪಿ ಟಿ ಎಸ್ ಹಣವನ್ನ ಇವರು ದಲಿತರ ವಿಚಾರಕ್ಕೋಸ್ಕರ ಇಟ್ಟಿರ್ತಕ್ಕಂಥ ಹಣವನ್ನು ಇವರು ಗ್ಯಾರಂಟಿ ದುರ್ಬಳಕೆ ಮಾಡ್ತಿದ್ದು ಇವತ್ತು ದಲಿತರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಎಸ್ ಸಿ ಎಸ್ ಚೆನ್ನಾಗಿ ಮಾಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಹುಸಂಖ್ಯಾತರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಕೂಡಲೇ ಇವರು ಎಚ್ಚೆತ್ಕೊಂಡು ಯುವಕರ ಮೇಲೆ ಏನು ಸುರಿಕೇಷನ್ನು ಹಾಕಿದ್ದೀರಿ ಅದನ್ನು ವಾಪಸ್ ತರಬೇಕು ಬಾಬು ಅವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯ ಏನಿದೆ ಅದು ಯಾರು ತಪ್ಪು ಮಾಡಿಲ್ಲ ಅವ್ರ ಮೇಲೆ ನೀವು ಆರ್ಥಿಕ ಏನು ಅಭ್ಯಾಸ ಇಲ್ಲ ಇದರಲ್ಲಿ ನಮಗೇನಾದ್ರೂ ಇವ್ರ ಮೇಲೆ ನೀವು ಬೇಕನ್ನು ಉದ್ದೇಶಪೂರ್ವವಾಗಿ ಮಾಡಿದ್ದೀರ ಏನ್ ಖರ್ಗೆ ಮತ್ತು ಲಕ್ಷ್ಮಿ ಅಬ್ಬಾಳ್ಕರ್ ಮತ್ತು ಏನು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಭ್ರಷ್ಟಾಚಾರ ನಡೆದಂತ ಸಂದರ್ಭದಲ್ಲಿ ಅವ್ರ ಹೆಸರುಗಳೆಲ್ಲ ಏನ್ ಬರ್ತಿಕ್ಕಿಂತ ಅವ್ರ ಮೇಲೆ ಎಫ್ಐಆರ್ ಮಾಡಿ ಅರೆಸ್ಟ್ ಮಾಡಿ ಜವಾಬ್ದಾರಿ